ಇವತ್ತಿನ ರಾಜಕೀಯ ಪರಿಸ್ಥಿತಿಗಳಲ್ಲಿ ಪೊಲೀಸ್ ಇಲಾಖೆ ಕೆಲಸ ನಿರ್ವಹಿಸಬೇಕಾದ್ರೆ ಅತಿ ಒತ್ತಡವಾದ ಕೆಲಸ ಅಂದರೆ, ಯಾಕಂದರೆ ಆರೋಗ್ಯಕರವಾಗಿದ್ರೂ ನಮ್ಮ BP sugar ಜಾಸ್ತಿ ಬಂದ್ಬಿಡ್ತದೆ, ಅಷ್ಟು ಒತ್ತಡ ಇರ್ತದೆ. ಅಷ್ಟು ಒತ್ತಡದಲ್ಲೂ ಸಹ ನಮ್ಮ ಗಲ್ಲಪೇಟೆ ಪೊಲೀಸ್ ಠಾಣೆಯಲ್ಲಿ ಅದು ಹೆಚ್ಚಾಗಿ ಅಲ್ಪಸಂಖ್ಯಾತರು ಹೆಚ್ಚಾಗಿರುವಂಥ ಆ ಒಂದು ಠಾಣೆ ವ್ಯಾಪ್ತಿಯಲ್ಲಿ ಬರುವಂಥದ್ದಲ್ಲಿ ನಮ್ಮ ಅರ್ಜುನ್ ಸಾಹೇಬ್, ಇದು ನಮ್ಮ ಅರುಣ್ ಸಾಹೇಬರು ಎಷ್ಟು ಕಾನೂನು ಸುವ್ಯವಸ್ಥೆ ಕಾಪಾಡಿದ್ದಾರೆ ಅಂದರೆ, ಖಂಡಿತವಾಗ್ಲೂ ನಾವು ಅವ್ರ ಮುಂದೆ ನಿಂತು ನಾವು ಗಿಡ ಕೊಟ್ಟು ಅವ್ರನ್ನ ಹೊಗಳ್ಬಾರ್ದು. ನಾವೇನು ಯಾವುದೇ ಆಗಲಿ, ನಮ್ಮ ರೈತ ಸಂಘ ಇರ್ಬೋದು, ಯಾವುದೇ ಇರ್ಬೋದು, ಸರ್ ನಮ್ಮ ಕೆಲಸ ಇದೆ ಅಂತ ನಾವು ಹೋಗ್ತಾ ಇರಲಿಲ್ಲ. ಆದರೂ ಸಹ ಅಚ್ಚುಕಟ್ಟಾಗಿ ಯಾವುದೇ ರೀತಿಯ ಭ್ರಷ್ಟಾಚಾರವಿಲ್ಲದೆ ಪ್ರಾಮಾಣಿಕವಾಗಿ ಅಲ್ಲಿನ ಜನರ ಒಂದು ಮನ್ನಣೆಯನ್ನು ಗಳಿಸಿ ಪ್ರೀತಿ ವಿಶ್ವಾಸವನ್ನು ಗಳಿಸಿದಂಥ ಅರುಣ್ ಸಾಹೇಬರು ಇವತ್ತು ಅಂದರೆ ಸರ್ಕಾರ ಅಧಿಕಾರಿ ಅಂದಮೇಲೆ ವರ್ಗಾವಣೆ ಆಗಲೇಬೇಕು, ಅದು ನಿಯಮ ಇದೆ. ನಮ್ಮ ಕೋಲಾರಲ್ಲಿ ಉಳಿಸ್ಕೊಳ್ಬೇಕಂತ ಹೇಳಿದ್ರು ಆಗಲಿಲ್ಲ. ಆದರೂ ನಮ್ಮ ಮುಳಬಾಗಿಲು, ಮೂಡನ ಬಾಗಿಲು ಮುಳಬಾಗಿಲು ಬಂದಿದ್ದಾರೆ. ನಮ್ಮ ವಿಘ್ನೇಶ್ವರ, ಕುರುಡುಮಲೆ ವಿಘ್ನೇಶ್ವರ ಸ್ವಾಮಿ ಅವರ ಆಶೀರ್ವಾದ ಮತ್ತು ಶಿರಡಿ ಸಾಯಿಬಾಬಾ ಆಶೀರ್ವಾದ ಮತ್ತು ನಮ್ಮೆಲ್ಲ ರೈತ ಸಂಘದ ಕಾರ್ಯಕರ್ತರು, ನಮ್ಮ ಬಂಗಾರ ಮಂಜಣ್ಣ ಇರ್ಬೋದು, ರಾಜೇಶಣ್ಣ ಇರ್ಬೋದು, ಫಾರೂಕ್ ಇರ್ಬೋದು, ವಿಜಯಪಾಲ್ ಇರ್ಬೋದು, ರಾಜೇವ್ರು ಇರ್ಬೋದು, ಮತ್ತು ಎಲ್ಲ ನಮ್ಮ ಏದ್ರಲ್ಲಿ ಚಿಕ್ಕನಲ್ಲಿ ರೈತರಿರ್ಬೋದು, ಸಮಸ್ತ ಮುಳಬಾಗಿಲಿನ ತಾಲೂಕು ಜನತೆಗೆ ಇದೇ ರೀತಿ ಗ್ರಾಮಾಂತರ ಠಾಣೆಯಲ್ಲಿ ಅವರು ನಿತ್ಯಾಕ ಪ್ರಾಮಾಣಿಕ ಸೇವೆ ಸಲ್ಲಿಸಲಿ. ಯಾವುದೇ ಗ್ರಾಮಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅದು ಒಂದು ನ್ಯಾಯಸಮ್ಮತವಾಗಿ ಆ ಕೇಸ್ ಆಗದಂತೆ ನೋಡಿಕೊಂಡು ಅದನ್ನು ಇತ್ಯರ್ಥಪಡಿಸಲಿ. ಆ ದೇವರ ಶಕ್ತಿಗೆ ಕೊಡಲಿ, ನಮ್ಮ ಹಿರಿಯರ ಆಶೀರ್ವಾದ, ರೈತರ ಆಶೀರ್ವಾದ ಇರಲಿ. ಅದರ ಜೊತೆಗೆ ಇನ್ನು ಮುಖ್ಯವಾಗಿ ನಾವು ಕೇಳ್ತಾ ಇರೋದಂದರೆ, ಸರ್ಕಾರಿ ಶಾಲಾ ಕಾಲೇಜುಗಳ ಆವರಣಗಳಲ್ಲಿ ಈ ಬೀಡಿ, ಸಿಗರೇಟು, ಮಾದಕ ವಸ್ತುಗಳ ಒಂದು ಹಾವಳಿ ಹೆಚ್ಚಾಗ್ತಾ ಇದೆ. ಆ ಹಾವಳಿಗೆ ಕಡಿವಾಣ ಹಾಕಲಿ. ಆ ರಿಯಲ್ ಎಸ್ಟೇಟ್ ಮಾಫಿಯಾ ಅನ್ನೋದು ಜಾಸ್ತಿ ದೊಡ್ಡ ದಂಧೆ ಆಗಿದೆ, ಅದು ಸ್ವಲ್ಪ ಇದಾಗಲಿ. ಯಾವುದೇ ಒಂದು ನ್ಯಾಯ ಕೇಳಿಕೊಂಡು ಬರುವಂಥ ಕಟ್ಟಕಡೆಯ ಪ್ರಜೆಗೂ ಸಹ ಏನು ಭೇದ ಭಾವ ಇಲ್ಲದೆ ಅವರಿಗೆ ನ್ಯಾಯ ಒದಗಿಸಿಕೊಳ್ಳಲಿ ಅಂತೇಳಿ ಮತ್ತೊಮ್ಮೆ ನಮ್ಮ ಅರುಣ್ ಸಾಹೇಬರಿಗೆ ನಮ್ಮ ರೈತ ಸಂಘದಿಂದ ಕೈ ಮುಗಿದು ಬೇಡಿಕೊಳ್ಳುವ ಮುಖಾಂತರ ಆ ಸಾಯಿಬಾಬಾ ಅವ್ರಿಗೆ ಆಶೀರ್ವಾದ ನೀಡಲಿ ಮತ್ತು ಅವರ ನಿಸ್ವಾರ್ಥ ಸೇವೆಗೆ ಆದಷ್ಟು ಬೇಗ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಮುಂಬಡ್ತಿ ಹೊಂದಿ ನಮ್ಮ ಕೋಲಾರ ತಾಲೂಕಿಗೆ, ಕೋಲಾರ ಜಿಲ್ಲೆಯಲ್ಲಿ ಎಲ್ಲೇ ಒಂದು ಹತ್ರ ಒಂದು ಗಡಿಭಾಗಗಳಲ್ಲಿ ಕೆಲಸ ನಿರ್ವಹಿಸಬೇಕು. ಯಾಕಂದರೆ ಅತಿ ಹೆಚ್ಚಾಗಿ ಸಮಸ್ಯೆ ಇರೋದು ಗಡಿಭಾಗದಲ್ಲಿ ಅಂತೇಳಿ ಮತ್ತೊಮ್ಮೆ ಅವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.